ಈ ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ ಅಯ್ಯಪ್ಪ ಸ್ವಾಮಿ ಭಕ್ತರು ನಾವೇನು ಅಯ್ಯಪ್ಪ ಹೋಗ್ತೀವಿ ನಮ್ಮ ಸ್ನೇಹಿತರು ಅವರ ಭಕ್ತ ಮಂಡಳಿ ಏನಿದೆ ಎಲ್ಲ ಅಯ್ಯಪ್ಪ ಹೋಗ್ತಾರೆ ಈ ಪ್ರಸಾದವನ್ನ ದಯಮಾಡಿ ಯಾರು ತಗೊಳ್ಬೇಡಿ ಇದನ್ನ ಯೂಸ್ ಮಾಡಬಾರ್ದು ಮತ್ತು ಸಾರ್ವಜನಿಕರಿಗೆ ಅಥವಾ ಭಕ್ತರಿಗೆ ಇದನ್ನ ಮಾರಾಟ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಲಾಸ್ಟು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲೇ ಇದಕ್ಕೇನಾಗಿದೆ ಯಾಕೆ ಇದನ್ನು ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂದರೆ ನೋಡಿ ಯಾವುದೇ ಒಂದು ಆಹಾರ ಪದಾರ್ಥಗಳನ್ನ ಗುಣಮಟ್ಟ ಮತ್ತು ಉತ್ಪಾದನೆಯನ್ನು ಕಾಪಾಡಬೇಕು ಅಂದರೆ ಎಫ್ ಎಸ್ ಎಸ್ ಐನ ಲೈಸೆನ್ಸ್ ಕಂಪಲ್ಸರಿ ಇದೆ ಸ್ನೇಹಿತರೆ ಯಾವುದೇ ಒಂದು ಆಹಾರವನ್ನು ನಾವು ಸಾರ್ವಜನಿಕರಿಗೆ ನಾವು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂದರೆ ಅದಕ್ಕೆ ಒಂದು ಬ್ಯಾಚ್ ನಂಬರು ಲೈಸೆನ್ಸ್ ನಂಬರು ಇಂಗ್ರೀಡಿಯೆಂಟ್ಸ್ ಈ ಆಹಾರವನ್ನು ಉತ್ಪಾದನೆ ಮಾಡೋದಕ್ಕೆ ಏನೇನು ಆಗ್ತೀವಿ ಅಂತ ಅದನ್ನು ಕೊಡಲೇಬೇಕಾಗ್ತದೆ ಯಾಕಂದ್ರೆ ಇದೇನಾಗುತ್ತೆ ಇದು ನೋಡಿ ಅಯ್ಯಪ್ಪ ಸ್ವಾಮಿ ಪ್ರಸಾದವನ್ನ ನೀವೇನು ತಗೊಳ್ತಾ ಇದ್ದೀರಾ ಏನು ತಗೋತೀರಾ ಇದಕ್ಕೆ ಯಾವುದೇ ನೋಡಿ ಇದು ಏನಿದೆ ಇದು ಕಪ್ಪಿದು ಇದು ನಾವು ದೇವಸ್ಥಾನವನ್ನು ದೂರೋದಾಗ್ಲಿ ಮತ್ತೊಂದು ಮಗದೊಂದು ಅಲ್ಲ ಈ ದೇವಸ್ಥಾನದವ್ರಿಗೆ ಏನ್ ಮಾಡ್ತಾರೆ ಈ ಕಾಂಟ್ರಾಕ್ಟರ್ಗಳೇ ಮೋಸ ಮಾಡ್ತಾರೆ ಇದನ್ನ ಏನ್ ಮಾಡಿದರೆ ಟೆಂಡರ್ ಕೊಟ್ಟಿರ್ತಾರೆ ಈ ಟೆಂಡರ್ ಅವ್ರಿಗೆ ಈ ಲೈಸೆನ್ಸ್ ತಗೊಂಡಿದಾರಾ ನೋಡಿ ಯಾವುದೇ ಒಂದು ನೀವು ನಮ್ಮ ಭಾರತ ದೇಶದಲ್ಲಿ ಲೈಸೆನ್ಸ್ ಇಲ್ದಲೇ ಯಾವುದೇ ಆಹಾರ ಉತ್ಪನ್ನಗಳನ್ನು ಮಾರಾಟ ಮಾಡುವ ಹಾಗಿಲ್ಲ ಸಾರ್ವಜನಿಕರಿಗೆ ಇದು ಮನವರಿಕೆ ಇರಲಿ ಯಾವುದೇ ಒಂದು ಆಹಾರ ಪದಾರ್ಥಗಳನ್ನು ನೀವು ತಗೊಂಡಾಗ ನಾವು ಯಾವುದೋ ಒಂದು ಅದು ಅಂಗಡಿಗಳಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ತಗೊಂಡಾಗ ನೋಡಿಬೇಕಾದ್ರೆ ಯಾವುದೇ ಒಂದು ಆಹಾರ ಉತ್ಪನ್ನಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರುತ್ತೆ ಎಕ್ಸ್ಪೈರಿ ಡೇಟ್ ಇದ್ದೇ ಇರುತ್ತಲ್ವ ಇದು ಆಹಾರ ಪದ್ಧತಿ ಇದು ಆಹಾರ ಆಹಾರವಾದ ವಸ್ತು ಇದು ನಾವು ತಿನ್ನುವಂತದ್ದು ಇದು ಇದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ ಎಕ್ಸ್ಪೈರಿ ಡೇಟು ಇಲ್ಲ ಇದನ್ನೇ ಮೂಲ ಗಂಡಂತಹ ಸುಪ್ರೀಂ ಕೋರ್ಟು ಇದನ್ನ ಮಾರಾಟ ಮಾಡಬಾರ್ದು ಅಂತ ಕಂಡೀಷನ್ ಹಾಕಿ ಲಾಸ್ಟ್ ಇಯರ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನೀವೆಲ್ಲ ಒಂದಷ್ಟು ವಿಡಿಯೋಗಳನ್ನ ನೋಡಿರ್ತೀರಾ ಅದೇ ಅಯ್ಯಪ್ಪ ಸ್ವಾಮಿ ಇದು ಟ್ರಸ್ಟ್ ಏನು ಮಾಡುತ್ತೆ ಎಲ್ಲ ಡೆಸ್ಟ್ರಾಯ್ ಅನ್ನ ಮಾಡಿರ್ತಾರೆ ಎಲ್ಲ ಹೊರಗಡೆ ಹಾಕಿ ಸೂಟ್ ಇದ ಮಾಡಿರ್ತಾರೆ ಡೆಸ್ಟ್ರಾಯ್ ಮಾಡಿರ್ತಾರೆ ಡೆಸ್ಟ್ರಾಯ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇರುತ್ತೆ ಅದ್ರ ಪ್ರಕಾರ ಈಗ ಓದ ವರ್ಷನೇ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಡೆಸ್ಟ್ರಾಯ್ ಮಾಡ್ತಾರೆ ಎಲ್ಲ ಓವರ್ ಆಲ್ ಆಮೇಲೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಏನಂದಿದೆ ಅಂದ್ರೆ ಸರ್ಟೈನ್ ಗೈಡ್ ಲೈನ್ಸ್ ಆಫ್ ಎಫ್ ಎಸ್ ಎಸ್ ಎ ಐ ಅಂದ್ರೆ ಫುಡ್ ಸೇಫ್ಟಿ ಆಕ್ಟ್ ನ ಪ್ರಕಾರ ಏನಿದೆ ಇದನ್ನೆಲ್ಲ ಲೈಸೆನ್ಸ್ ನಂಬರ್ ಪ್ರಕಾರ ನೀವು ಉತ್ಪನ್ನ ಮಾಡಿ ಭಕ್ತರಿಗೆ ನೀವು ಮಾರಾಟ ಮಾಡಬಹುದು ಅಂತ ಹಾಕಿದೆ ಆಮೇಲೆ ನೋಡಿ ಸರ್ವೇ ಸಾಮಾನ್ಯವಾಗಿ ಎಷ್ಟು ಈ ನಾವೇನಾಗುತ್ತೆ ಆಮೇಲೆ ಇನ್ನೊಂದು ಉದಾಹರಣೆ ಏನು ಅಂದ್ರೆ ಯಾಕೆ ನಾವು ಹೇಳ್ತೀವಿ ಅಂದ್ರೆ ಈಗ ನೋಡಿ ನಾವು ತಿರುಪತಿ ದೇವಸ್ಥಾನದಲ್ಲಿ ವರ್ಷಾನ್ ಘಟ್ಲೆಯಿಂದ ನಾವು ಹೋಗ್ತೀವಿ ಯಾರೇ ಆದ್ರೂ ನಾವು ಪ್ರತಿ ವರ್ಷನೂ ಒಂದೊಂದ್ಸಲ ಫ್ರೀ ಮಾಡ್ಕೊಂಡು ಹೋಗಿ ಬರ್ತಾರೆ ಇಷ್ಟು ವರ್ಷದಿಂದ ನಮಗೆ ಮಾಹಿತಿ ಇತ್ತ ಆ ಲಡ್ಡೂನಲ್ಲಿ ಏನೋ ಒಂದು ಮಾಂಸದ ಇದನ್ನ ಹಾಕುವಂಥದ್ದು ಮತ್ತೊಂದು ಮಗದೊಂದು ಏನೋ ಕಲಬೆರಕೆ ವಸ್ತುಗಳನ್ನು ಹಾಕಿ ಜನಸಾಮಾನ್ಯರು ಕೊಟ್ಟು ಹಾಳು ಮಾಡ್ತಾರೆ ನಾವು ಇಲ್ಲಿ ಹೋಗೋದು ಭಕ್ತಿಯಿಂದ ನಾವು ಅಯ್ಯಪ್ಪ ಸ್ವಾಮಿಗೆ ಯಾಕೆ ಹೋಗ್ತೀವಿ ಅಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಒಂದು ಆಧ್ಯಾತ್ಮಿಕತೆ ಇರುತ್ತೆ ನಾವೊಂದು ಭಕ್ತಿ ಇರುತ್ತೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಪೂಜೆ ಮಾಡ್ಕೊಂಡ್ ಬರ್ತೀವಿ ಆದರೆ ಈ ಕಾಂಟ್ರಾಕ್ಟರ್ ಇರ್ತಾರಲ್ಲ ಈ ಆಹಾರ ಇದೇನಿದು ಇದು ನಮ್ಮ ಪ್ರಸಾದವನ್ನ ಉತ್ಪನ್ನ ಮಾಡುವಂತ ಗಳು ತಗೊಂಡಿರ್ತಾರಲ್ಲ ಇವ್ರದ್ದು ಎ ಮೋಸಗಳಿರುತ್ತೆ ಅದಕ್ಕೆ ಹಾಕ್ಬಾರ್ದು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಏನೇನೋ ಕಲಬೆರಕೆ ವಸ್ತುಗಳನ್ನ ಹಾಕ್ತಾರೆ ಜನಗಳನ್ನ ಮೋಸ ಮಾಡ್ತಾರೆ ಅಕಸ್ಮಾತ್ ಇದನ್ನ ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನೀವು ಯಾವುದೇ ಫುಡ್ ವಸ್ತುಗಳು ಅಂತ ತಿಳ್ಕೊಳ್ಳಿ ಮ್ಯಾಕ್ಸಿಮಮ್ ಮೂರ್ ದಿನ ಆರು ದಿನ ಹದಿನೈದು ದಿನ ವಿತ್ ಇನ್ ವಿತ್ ಇನ್ ದ ಡೇಸ್ ಆಫ್ ಫಿಫ್ಟೀನ್ ಡೇಸ್ ಅಂತ ಹಾಕಿರ್ತಾರೆ ಇನ್ನೂ ಮೋರ್ ಮ್ಯಾಕ್ಸಿಮಮ್ ಅದಕ್ಕೆ ಏನಾದ್ರು ಪ್ರಿಕಾಷನರಿ ಮೆಜರ್ಸ್ ತುಂಬಾ ಚೆನ್ನಾಗಿ ತಗೊಂಡಿದ್ರೆ ಫುಡ್ ಐಟಮ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ತರ್ಟಿ ಡೇಸ್ ದಾಟೋಂಗಿಲ್ಲ ಆಮೇಲೆ ಸರ್ವೇ ಸಾಮಾನ್ಯವಾಗಿ ಮೋರ್ ಮ್ಯಾಕ್ಸಿಮಮ್ ಬಂದು ನೈಂಟಿ ಡೇಸ್ ದಾಟೋಂಗಿಲ್ಲ ಇವೆಲ್ಲ ರೂಲ್ಸ್ ಇರುತ್ತೆ ಇವೆಲ್ಲ ಏನಾಗುತ್ತೆ ಹಸಿ ಪದಾರ್ಥಗಳು ಅಂದ್ರೆ ಇವು ಏನಾಗುತ್ತೆ ಅಂದ್ರೆ ಇವನ್ನ ಫೈವ್ ಡೇಸ್ ಇರುತ್ತೋ ತ್ರೀ ಡೇಸ್ ಇರುತ್ತೋ ಸೆವೆನ್ ಡೇಸ್ ಇರುತ್ತೋ ನಮಗೆ ಗೊತ್ತಾಗೋದು ಹೇಗೆ ನಾವು ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಅದು ದಕ್ಷಿಣ ಭಾರತದಲ್ಲಿ ತುಂಬ ಫೇಮಸ್ ಇರುವಂಥ ದೇವಸ್ಥಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಲಕ್ಷ ಲಕ್ಷ ಗಟ್ಟಲೆ ಹೋಗುತ್ತೆ ಆಮೇಲೆ ಇದು ಪ್ರತಿ ವರ್ಷ ಎಷ್ಟೋ ಹದಿನೈದು ಲಕ್ಷ ಟನ್ನು ಹದಿನೈದು ಲಕ್ಷ ಟನ್ ಏನು ಉತ್ಪಾದನೆ ಮಾಡ್ತಾರಂತೆ ಇದನ್ನು ಇದನ್ನು ನೋಡಿ ಸುಮ್ಮನೆ ಕ್ಯಾಶುವಲ್ ಆಗಿ ಯೋಚನೆ ಮಾಡೋದು ಈ ಸುಮ್ಮನೆ ಈ ಡಬ್ಬ ಕೊಟ್ಟಿದ್ದಾರೆ ನೂರು ರೂಪಾಯಿ ಚಾರ್ಜ್ ಅಂತೆ ಒಂದು ಬಾಕ್ಸಲ್ಲಿ ಏನೋ ಹತ್ತಿರ್ತಾವಂತೆ ಸಾವಿರ ರೂಪಾಯಿ ಅಂತೆ ಇದಕ್ಕೆ ಲೈಸೆನ್ಸ್ ಇಲ್ಲ ಬ್ಯಾಚ್ ನಂಬರ್ ಇಲ್ಲ ದುಡ್ಡು ಇಲ್ಲ ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ ಎಕ್ಸ್ಪೈರಿ ಡೇಟ್ ಇಲ್ಲ ಇದನ್ನು ತಗೊಬಂದು ಹೇಗೆ ತಿನ್ನೋದು ಒಳಗಡೆ ಏನು ಇಂಗ್ರೀಡಿಯೆಂಟ್ಸ್ ಏನು ಹಾಕಿದ್ದಾರೆ ಆ ಕೇರಳ ಗೌರ್ಮೆಂಟ್ಗೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅದಕ್ಕೆ ಸರ್ಟೇನ್ ಇದನ್ನು ಕೊಟ್ಟು ಡೈರೆಕ್ಷನ್ ಕೊಟ್ಟು ಕರೆಕ್ಟಾಗಿ ಮಾಹಿತಿ ಕೊಟ್ಟು ಸಾರ್ವಜನಿಕರಿಗೆ ಮಾರಾಟ ಮಾಡಿ ಅಂತ ಹೇಳಿದ್ದಾರೆ ಅದೂ ಗೈಡ್ಲೈನ್ಸ್ ಫಾಲೋ ಮಾಡಲ್ಲ ಕೇರಳ ಗೌರ್ಮೆಂಟ್ಗೆ ಸಾರ್ವಜನಿಕರಿಗೆ ಅವ್ರಿಗೇನು ಅಂದರೆ ದುಡ್ಡು ಬೇಕಷ್ಟೇ ಸ ಗೋರ್ಮೆಂಟ್ಗೆ ದುಡಬೇಕು ಆ ದುಡ್ಬೇಕು ದುಡಬೇಕಷ್ಟೇನೆ ಈ ದೇವರ ಹೆಸರಿನಲ್ಲಿ ದಂಧೆಗಳನ್ನ ಮಾಡ್ತಿದ್ದಾರೆ ನೋಡಿ ಅಯ್ಯಪ್ಪ ಸ್ವಾಮಿ ಪ್ರಸಾದ ಈ ಪ್ರಸಾದವನ್ನ ದಯಮಾಡಿ ಯಾರು ಸಹ ತಗೊಳ್ಬೇಡಿಸಿ ಇದು ರೈಟ್ ನ್ಯೂಸ್